ಹಿಮ್ಮೆಟ್ಟಿಸ್ಬೇಕು ಅಂತ ಮಾಡ್ಯಾರೆ. ಆ ಜೇಂಕಲ್ ಸಿದ್ರ ಪಾದದಲ್ಲಿ ನಿಂತ್ಕೊಂಡು ಅದ್ರ ಹಿಂದ್ಗಡೆ ಹೇಳ್ತಾ ಇದ್ದೀನಿ, ನಾನು ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರು ಕೊಡದಲ್ಲೇ ನಾನು ರಾಜಕೀಯ ಬಿಟ್ಟು ಹೋಗಲ್ಲ. ಆ ಕೆರೆಗಳನ್ನ ತುಂಬಿಸಿ ಗಂಗೆ ಪೂಜೆ ಮಾಡಿ ನಾನು ಬಿಟ್ಟು ಹೋಗೋದು. ಅಲ್ಲಿವರೆಗೂ ಬಿಡ್ಸಕ್ ಆಗಲ್ಲ ನಿಮ್ ಕೈಲಿ. ನೀವ್ ಯಾವ ಸ್ನಾರ ವಾಟ್ಸಪ್ ಹಾಕ್ಯೋ, ನೀನ್ ಎಂತದ್ನಾರ ಹಾಕ್ಯೋ, ನೀನ್ ಯಾವುದು ಏನು ಮಾಡ್ಕೇತಿ ಮಾಡ್ಕೋ, ನಾನು ಕೇಳಕ್ ಬರಲ್ಲ. ನೀನು ನೀವೇನಾರ ಕೇಳ್ಕೊಂಡು ಏನಾದ್ರು ಸಮ್ ಮಾಡಿದ್ರೆ ಸಮ್ ಮಾಡಿ. ಶಿವಲಿಂಗೇಗೌಡರು ಸ್ವಲ್ಪ ನೆಮ್ಮದಿ ಮನೆ ಕೇಳಿ ರಾತ್ರಿ ಮತ್ತಾರವ ಇದ್ರೆ ಮಾಡ್ಕೇಳಿ. ನೀವು ನಿಮ್ಗೆ ನೆಮ್ಮದಿಗೆ ನೀವು ನೀವು ನಾನು ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಕೆಟ್ಟದ್ದು ಬಯಸ್ತಾನಲ್ಲ, ಪ್ರಾಮಾಣಿಕವಾಗಿ ಬಂದಿದ್ದೀನಿ. ಶಿವರಾತ್ರಿ ಹಬ್ಬದ ದಿವಸ ನಾನು ಹುಟ್ಟಿರೋದು. ಶಿವರಾತ್ರಿ ಹಬ್ಬದಿಂದ ಹುಟ್ಟೋವತ್ತಿಗೆ ನನಗೆ ಶಿವಲಿಂಗೇಗೌಡ ಅಂತ ಹೆಸರಿಟ್ಟಾರೆ. ಇಲ್ಲ ನನ್ನ ಮನ್ತನದಲ್ಲೆಲ್ಲ ತಿಮ್ಮೇಗೌಡ, ನಂಜೇಗೌಡ ಅಂತ ಇಡ್ತಿದ್ದರು, ಬೊಮ್ಮೇಗೌಡ ಅಂತ ಇಡ್ತಿದ್ದರು. ನನಗೆ ಶಿವಲಿಂಗೇಗೌಡ ಅಂತ ಯಾಕೆ ಇಟ್ಟಾರೆ ಅಂದ್ರೆ, ನಾನು ಶಿವರಾತ್ರಿ ಹಬ್ಬ ದಿವಸ ಹುಟ್ಟಿದನು ಅಂತೇಳಿ ನನಗೆ ಶಿವಲಿಂಗೇಗೌಡ ಅಂತ ಹೆಸರಿಟ್ಟಾರೆ. ನಮ್ಗೆ ಅವಾಗಲೇ ನಮ್ಮ ಗೋಪಾಲಯ್ಯನವರು ಇವನು ದೊಡ್ಡ ರಾಜಕಾರಣಿ ಆತ ಕಣೆ ಅಂತ ಹೇಳಿದ್ರು. ನಮ್ಮ ಅಜ್ಜಿ ಹೇಳೋದು, ಏ ನಿನ್ನ ಗೋಪಾಲಯ್ಯ ದೊಡ್ಡ ನಾತಿಕಳ್ಳ, ನೀನ್ ಬೆಂಗಳೂರಲ್ಲಿ ಇರ್ತೀಯ ಅಂತ ಅಂತ ಹೇಳೋದು. ಹಂಗೆ ಅವರು ಹೇಳಿದ್ದು ಯಾವ ಸುಳ್ಳಾಗಲ್ಲ. ಹಿಂಗಿದೀವಿ, ಪ್ರಾಮಾಣಿಕವಾಗಿದ್ದೀವಿ, ಪ್ರಾಮಾಣಿಕವಾದಂಥ ರಾಜಕಾರಣ ಮಾಡ್ತಾ ಇದ್ದೀವಿ. ಹೋಗ ನಮ್ಮ ಮುಂದೆ ಆ ಭಗವಂತ ಏನ್ ಮಾಡ್ತಾರೆ. ಇವರೇನು ಸದ್ಯದಲ್ಲಿ ಇವ್ರಿಗೆ ಅರ್ಜೆಂಟ್ ಐತೆ, ಏನಾರ ಮಾಡಿ ಶಿವಲಿಂಗೇಗೌಡರ ಮೇಲೆ ಅದು ಇದು ಬೋ ಇದು ಏನಾರ ಅಂದು ಇವನ್ನ ಮುಖ ಕಟ್ಟಿಬಿಟ್ಟು ಇವನ್ನ ಹತ್ರ ಓಡಿಸ್ಬಿಟ್ಟು ನಾ ಬಂದ್ಬಿಡೋಣ ಅಂತ ನಾನು ಹೋಗಲ್ಲ. ನನ್ನ ಶಪಥ ಇದೆ, ಅರಸೀಕೆರೆ ತಾಲೂಕಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ತಂದು ಕುಡಿಯೋ ನೀರು ಕೊಟ್ಟಿದ್ದೀನಿ, ಕೆರೆ ಕೆರೆ ನೀರು ತುಂಬಿಸ್ಬೇಕು ಅನ್ನೋದು ನನ್ನ ಹೋರಾಟ ಇದೆ. ಅದು ಮುಗಿಯೋವರೆಗೂ ಇವನ್ ಯಾರು ಹೇಳಿದ್ರು ನಾನು ಬಿಟ್ಟು ಹೋಗಲ್ಲ ರಾಜಕಾರಣ. ಈ ಅರಸೀಕೆರೆ ಜನವೂ ನಾನು ಬಿಡಲ್ಲ. ಇವ್ರು ಯಾರು ಏನ್ ಮಾಡ್ಯಾರೆ, ಎಂತದೋ ಬರ್ತವೆ ಎಂತೋ ಬಂದ ಒಂದು ಎಪ್ಪತ್ತೆಂಟು ಸಾವಿರ ಹೆಂಗ್ ಬಂದು B J P G V T ಮನೆಗೆ ಹೋದ, ಇವನಿಗೆ ಬಂದು ಜಿ ವಿ ಟಿ ಸ್ಟ್ರಾಂಗ್ ಆಗಿದ್ರೆ ಎಲ್ಲಿ ಬರ್ತದೆ ಇವ್ನಿಗೆ ಎಪ್ಪತ್ತೆಂಟು? ಇವ್ರಿಗೆ ಎಲ್ರಿ ಬರ್ತದ್ದು? ಅವನು ದಿವಸ ಯಾರು ನಿಂತ್ಕೊಂಡ್ರು ಈ ಮೂವತ್ತು ಸಾವಿರ ತಗೊಂಡ್ರು, ಅವ್ನು ತಗೊಂಡವ ಐದು ಸಾವಿರ. ಆದ್ರಿಂದ ಇವ್ ಆ ಕಡೆ ಈ ಕಡೆ ಓಟ್ ಆ ಕಡೆಗೆ ಹೋದ ಒಂದ್ ಸ್ವಲ್ಪ ಏನೋ ಬಂದವೆ ಅಂತ ಇಟ್ಕೊಳ್ಳೋದು ಓಟ್. ಅದಕ್ಕೆ ಈ ಸಾರಿ ಇದು ಅಂತ ಹೇಳಿ ನನಗೆ ನಾನು ಫಸ್ಟ್ ಬಂದ ನಿಂತ್ಕೊಂಡಾಗ ಎಪ್ಪತ್ತಾರು ಸಾವಿರ, ಎರಡನೇ ಸಾರಿ ನಿಂತ್ಕೊಂಡಾಗ ಎಪ್ಪತ್ತೊಂಬತ್ತು ಸಾವಿರ, ಮೂರನೇ ಸಾರಿ ನಿಂತ್ಕೊಂಡಾಗ ತೊಂಬತ್ ಮೂರು ಸಾವಿರ ಬಂತು, ನಾಲ್ಕನೇ ಸಾರಿ ನಿಂತ್ಕೊಂಡಾಗ ತೊಂಬತ್ತೆಂಟು ಬಂದವೆ. ಹಾ, ನನಗೆ ಯಾವತ್ತು ಈಗ ಈ ತಾಲೂಕಿನ ಜನ ಕಡಿಮೆ ಮಾಡೇ ಇಲ್ಲ ಓಟ. ಅವರು ಜನ ಇಟ್ಕೊಂಡೆ ಅವರ ವಿಶ್ವಾಸನ ಇವರೇ ಕುಣಿತಾರೆ ಹಂಗೆ, ಏನು ಎದ್ದು ಆಗೋಗ್ಬಿಟ್ಟೈತಿ ಅಂತದ ಒಂದು ಇಟ್ಕೊಯ್ತೆ, ಏನು ಆಗಲ್ಲ. ನಾನು ಯಾವ ಇದ್ರಲ್ಲಿ ನಿಂತ್ಕೊಂಡು ಇಂಡಿಪೆಂಡೆಂಟ್ ನಿಂತ್ಕೊಂಡ್ರು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ನಾನು ಮತ್ತೂ ಗೆಲ್ಲಿಸ್ತಾರೆ ನಾನು. ಇವನು ಯಾರು ಏನ್ ಮಾಡಿದ್ರು ಏನು ಆಗಲ್ಲ.
ನಾನು ತೀರ್ಮಾನ ಮಾಡಿದೀನಿ. ಒಂದು ಎಂಟತ್ತು ದಿವಸ ಬೇಜಾರಾಯ್ತು ಮನ್ಸಿಗೆ, ಇವೆಲ್ಲ ಆಗ್ತಾರಲ್ಲ ತತ್ತ ಬಿಟ್ಟವರ ಅಂತ. ಇಲ್ಲ, ನನ್ಗೆ ಹೇಳಿ ನನ್ನ ಒಂದು ಪ್ರತಿಜ್ಞೆ ಮಾಡಿದ್ದೀನಿ, ಆ ಪ್ರಶ್ನೆ ಇಲ್ಲ. ನನ್ನ ಕೆಲಸ ಎಲ್ಲನೂ ಪೂರ್ಣ ಮಾಡಿ ನಾನು ಏನ್ ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದೀನಿ, ಆ ಆಶ್ವಾಸನೆ ಎಲ್ಲ ಮುಗಿಸೇ ನಾನು ರಾಜಕಾರಣ ಬಿಡೋದು. ಎದುರಿಗಿದ್ರು ಹೋಗುವಂತ ಪೊಸಿಷನ್ ಇಲ್ಲ. ಇವ್ರೇನು ಎಂತ ದಿವಸ ಬರ್ಕೊಳ್ಳಿಬೇಕ, ದಿವಸ ಹಾಕ್ಯೋನು ಅದೇನೇನ್ ಹಾಕ್ಯತಾರ ಹಾಕ್ಯೋನ್, ನೀವು ಅದು ಎಂತೆಂಥದ್ದು ಹಾಕ್ಯತಾರ ಹಾಕ್ಯಳ್ಳಿ. ಅದಕ್ಕೆ ನಾನು ನನ್ನ ಕ್ಷೇತ್ರದ ಕಾರ್ಯಕರ್ತರ ಸಭೆ ಕರಿತೀನಿ, ನನ್ನ ಎಲ್ಲ ಮುಖಂಡರುಗಳ ಸಭೆ ಕರಿತೀನಿ, ಪಕ್ಷಾತೀತವಾಗಿ ಕರಿತೀನಿ. ನಾನು ಬೇಕೋ ಬೇಡವೋ ಹೇಳ್ರಿ ಅಂತ ಹೇಳ್ತೀನಿ. ಅವ್ರು ಬೇಡ ಅಂದ್ರೆ ಬೇಕಾದ್ರೆ ಹೋಗೋಣ. ಜನ ಹೇಳಿದ್ರೆ ಇವ್ರ್ಯಾವನ ಒಬ್ಬ ಹೇಳಿದ ಅಂತ ನಾವ್ಯಾಕೆ ಇದು ಮಾಡ್ಬೇಕು, ಎಂತದ್ ಮಾಡ್ಬೇಕು? ಇದನ್ನ ಮಾಡಬಾರ್ದು. ನಾನೇನಾದ್ರು ಕೆಟ್ಟವನ ಇದ್ರೆ, ನನಗೆ ಆ ಶಕ್ತಿ ಇಲ್ಲದೆ ಇದ್ರೆ, ನನಗೆ ಹೋರಾಟ ಇಲ್ಲದೆ ಇದ್ರೆ ಮಾಡಿ. ಇವತ್ತು ಹೇಳ್ತಾರೆ ಅವ್ರು ಹೇಳ್ದಂಗೆ, ಶೇಖರಣ್ ಹೇಳ್ದಂಗೆ ಕರೆಂಟ್ ಇತ್ತ ಅಲ್ಲಿ ಗೀಜೆಹಳ್ಳಿ ಹತ್ರ ಟೂ ಟ್ವೆಂಟಿ ರಿಸೀವಿಂಗ್ ಸ್ಟೇಷನ್ ಕಟ್ಸೋವರ್ಗೆ ಕರೆಂಟ್ ಎಲ್ಲಿಂದ ಬರೋದ್ರಿ? ಜೋಗ್ ಫಾಲ್ಸ್ ಇಂದ ಬರೋದ್ರಿ. ಅಲ್ಲಿಂದ ಇಲ್ಲಿ ಕೊಡ್ಬೇಕಾಯ್ತು ಲೈನ ಅಂತ ಪರಿಸ್ಥಿತಿ ಒಳಗೆ ಅದಾಯ್ತು. ಅದಾದ್ಮೇಲೆ ಈಗ ಮೂರ್ ಗಂಟೆ ಕರೆಂಟ್ ಕೊಡೋರು ನಿಮ್ಗೆಲ್ಲ, ಅದು ರಾತ್ರಿ ಹೊತ್ತಷ್ಟು ಹಗಲೊತ್ತಷ್ಟು. ಏನು ಈ ಪ್ರಾಬ್ಲಮ್ ಬಗೆಹರಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಎಷ್ಟು ಹೋರಾಟ ಮಾಡಿದೀವಿ ಗೊತ್ತಾ? ಇವತ್ತು ಹೋರಾಟ ಮಾಡಿ ನಮಗೆ ತೊಂಬತ್ತೈದು ಮೆಗಾವಾಟ್ ಕರೆಂಟ್ ಬೇಕು ಅರಸೀಕೆರೆಗೆ. ತೊಂಬತ್ತೈದು ಮೆಗಾವಾಟ್ ಅಲ್ಲಿ ನಮ್ಮ ಹತ್ರ ನಮಗೆ ಸಪ್ಲೈ ಆಗ್ತಾ ಇರೋದು ಐವತ್ತೊಂದು ಮೆಗಾವಾಟ್. ಇನ್ ತೊಂಬತ್ತ ಐವತ್ನಾಲ್ಕು ಮೆಗಾವಾಟ್ ಎಲ್ಲಿಂದ ಬರುತ್ತೆ? ಆವಾಗ ಇನ್ನೇನು ರಾಯಚೂರಿಂದ ತರಕ್ಕಾಗಲ್ಲ, ಇಲ್ಲ ಜೋಗ್ ಫಾಲ್ಸ್ ಇಂದಲೂ ತರಕ್ಕಾಗಲ್ಲ. ಏನಾದ್ರೂ ಮಾಡಿ ಸೋಲಾರ್ ಪದ್ಧತಿನೇ ತರಬೇಕು, ಸೌರ ವಿದ್ಯುತ್ತನ್ನೇ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಮುಖ್ಯಮಂತ್ರಿಗಳ ಕರ್ಕೊಂಡ್ ಶಂಕುಸ್ಥಾಪನೆ ಹಾಕಿಸಿ ಇವತ್ತು ಇಡೀ ಅರಸೀಕೆರೆ ತಾಲೂಕಿಗೆ ನಾಲ್ಕು ಬೆಳಗಿನ ಎಂಟು ಗಂಟೆ ಎಂಟು ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಕಂಪ್ಲೀಟ್ ಏಳು ಅವರ್ಸ್ ಏಟ್ ಅವರ್ಸ್ ಇನ್ನ ನೀವು ಮೋಟ್ರನ್ನ ಆಫ್ ಮಾಡಂಗಿಲ್ಲ. ರೈತರು ಯಾರುವೇ ರೈತರು ಯಾರು ಮೋಟರ್ ಆಫ್ ಮಾಡ ಆಫ್ ಮಾಡಂಗಿಲ್ಲ. ಫುಲ್ ಕರೆಂಟ್ ಇರುತ್ತೆ. ಇವ್ರು ಜಲ್ ಜಲ್ದಿ ಇವ್ರ ಕೆಲಸ ಮುಗಿಸಿರ್ಸಾಕಿ ತಗೊಂಡರು. ಹ ಇಲ್ಲಿಂದ ಅರಸೀಕೆರೆ ಗ್ರಿಡ್ಡಿ ಕೊಡ್ತೀವಿ, ಬಾಣವಾರದನ್ನ ಬಾರವಾಡ ಗ್ರಿಡ್ಡಿ ಕೊಡ್ತೀವಿ, ಗಣಸಿ ಕಡೆ ಬಾಗೇಶ್ಪುರದಲ್ಲಿ ಮಾಡೋದನ್ನ ಗಣಸಿ ಗ್ರಿಡ್ಡಿ ಕೊಡ್ತೀವಿ, ಅಲ್ಲಿಂದ ಹಿರೇಸಾದ್ರಳ್ಳಿ ಹತ್ರ ಮಾಡೋದನ್ನ ಕಣಕಟ್ಟೆ ಇದು ಕಲ್ಸಾದ್ರಳ್ಳಿ ಗ್ರಿಡ್ಡಿ ಕೊಡ್ತೀವಿ. ಅಲ್ಲಿಂದಲೇ ಉತ್ಪತ್ತಿ ಮಾಡಿ ಅದೇ ಗ್ರಿಡ್ಡಿ ಕೊಟ್ಟು ಅದೇ ಹೋಬಳಿಗೆ ಪ್ರತಿ ದಿವಸ ಏಳು ಏಳರಿಂದ ಎಂಟು ಗಂಟೆ ಕಂಟ ಕರೆಂಟ್ ಅನ್ನ ರೈತರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ ಐವತ್ತು ಮೆಗಾವಾಟ್ ಅನ್ನ ಉತ್ಪತ್ತಿ ಮಾಡ್ತಾ ಇದ್ವಿ. ಇದು ತಲಿತ ಇವ್ರಿಗೆ. ನಾನು ಅದ್ ಮಾಡಿದೆ, ಯಾರೋ ಒಬ್ಬ ಇದ್ರಲ್ಲಿ ಹಾಕ್ತಾನೆ ದುಡ್ಡು ಹೊಡಿಯಕ್ಕೆ, ಸೋಲಾರ್ ಗೊತ್ತಾ ಅವ್ರು ದುಡ್ಡು ಹೊಡಿಯಕ್ಕೆ? ಯಾರಪ್ಪ ದುಡ್ಡು ಕೊಡೋರು ಸೋಲಾರ್ ಅಲ್ಲಿ? ಯಾರು ಕಾಂಟ್ರಾಕ್ಟರ್ ಮುಖ ನಾನು ಇವತ್ತಿನವರೆಗೂ ನೋಡಿಲ್ಲ.
ಏನು ಏನ್ ಎಂಥದ್ ಬೇಕು ಉರ್ಸದೆ? ಯಾರೋ ಮಾಡಿದ್ದನ್ನ, ಯಾರೋಗ್ಯೋ ಅಭ್ಯಾಸ ಇದ್ದದ್ದನ್ನ ಎಲ್ಲ ಹೇಳಕ್ ಹೋಗ್ಬಾರ್ದು. ಯಾರು ದುಡ್ಡನ್ನ ಮಾಡ್ಬಿಟ್ಟು ಸಾಯುವಾಗ ಹೊತ್ಕೊಂಡು ಹೋಗಕ್ಕಲ್ಲ.
ಹ್ಮ್.
ಹುಡ್ದಾರು ಕಟ್ಕೊಂಡು ಕಟ್ಟಿ ಕಳಿಸ್ತಾರ,
ಉದಾಹರಣೆ ಕಿತ್ತಾಕ್ತಾರೆ.
ಹುಡ್ದಾರನು ಕೋದಿಸಿದ್ದಾರೆ. ಅದಕ್ಕೆ ಯಾಕ್ರಿ ಒದ್ದಾಡಬೇಕು? ಅವೆಲ್ಲ ಬಿಟ್ಟು ಇದನ್ನೆಲ್ಲ ಮಾಡಬಾರ್ದು. ಅರಸೀಕೆರೆ ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ಎಂಬತ್ತು ತೊಂಬತ್ತು ವರ್ಷ ನನಗೋಗಿದೆ. shivalinge gowda ಇಲ್ಲಿ ಇರೋವರೆಗೂ ರೋಡ್ ಇದ್ವೇನ್ರಿ? ಈ ರೋಡ್ ಇತ್ತೇನ್ರಿ? ಇದು ರೋಡು ಇವತ್ತು ಹೆಂಗಿಟ್ಟಿದೀವಿ ರೋಡ? ಒಂದ್ ಗುಂಡಿ ಬಿದ್ರೆ ಬೆಳಿಗ್ಗೆ ಎದ್ದು ಬರ್ತೀನಿ, ಮತ್ತೆ ಟಾರ್ ಹಾಕಿಸ್ತೀನಿ. ಇಲ್ಲಿಂದ ಬೈರಾಂಬುದಿ ಎಲ್ಲೆಲ್ಲಿ ಟಾರ್ ನಿಲ್ಲದಲ್ಲ ಅಲ್ಲೆಲ್ಲ ಕಾಂಕ್ರೀಟ್ ಹಾಕಿಸ್ತಾ ಇದೀವಿ ಪ್ರತಿಯೊಂದ್ ಕಡೆ. ಏನ್ ನೀವು ತಮಾಷೆ ಮಾಡ್ಕೊಂಡ್ರೆ ಅದು ಎಷ್ಟು ಕೋಟಿ ತರ್ತೀನಿ, ಏನಾಗ್ತೈತಿ ಅಂತ.